Hi friends, welcome to my channel. ನಾನು Ashwini Malnad. ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ಮುದ್ದು ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ರೆಡಿಯಾಗಿದ್ದಾನೆ. ಇವತ್ತು ಫಸ್ಟ್ ಟೈಮ್. ಮಗಳಿಗೆ ಇನ್ನೊಂದು ವಾರ ಲೇಟು, ಆಮೇಲೆ ನೆಕ್ಸ್ಟ್ ಮಂಡೆಯಿಂದ ಸ್ಟಾರ್ಟ್ ಆಗುತ್ತೆ. ಮುದ್ದುಗೆ ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ. ಹೆಂಗೆ ರೆಡಿಯಾಗಿದ್ದಾನೆ ನೋಡಿ. ಹಾಯ್ ಮಾಡು, ಹಾಯ್. ಇದು ಅವರ ಸ್ಕೂಲ್ ಯೂನಿಫಾರ್ಮ್ಸು. ಅಯ್ಯೋ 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 ಅಯ್ಯೋ, ಜೀನ್ಸ್ ಚಡ್ಡಿ ಮತ್ತು ಟೀ ಶರ್ಟು. ಇದು ಟೆಂಪ್ರವರಿ ಬ್ಯಾಡ್ಜ್ ಇದೆ, ಅಂದರೆ ನಾವೇ ನೇಮ್ಸು ಎಲ್ಲ ಫೋನ್ ನಂಬರ್ ಎಲ್ಲ ಹಾಕ್ಬಿಟ್ಟು ಹಾಕಬೇಕು ಅಂತ ನೆಕ್ಸ್ಟ್ ಮತ್ತೆ ಕೊಡ್ತಾರೆ. ಹಾಗಾಗಿ ಇಲ್ಲಿ ಬ್ಲ್ಯಾಕ್ ಶೂ ಇದೆ ಅವನಿಗೆ. ಸಾಕ್ಸ್ ಇನ್ನೂ ಕೊಟ್ಟಿಲ್ಲ ಸ್ಕೂಲಲ್ಲಿ, ಇವತ್ತು ಕೊಡ್ತಾರಂತೆ. ಹಾಗಾಗಿ ಇವತ್ತು ಸಾಕ್ಸ್ ಹಾಕಿಲ್ಲ, ಬರೀ ಶೂ ಮಾತ್ರ ಹಾಕ್ಕೊಂಡಿದ್ದೀವಿ. ಇಷ್ಟೇ ಫ್ರೆಂಡ್ಸ್, ಏನಿಲ್ಲ. ಇನ್ನೂ ಪ್ರೀ ನರ್ಸರಿ ಅಲ್ಲ, ಏನು ಹಿಡ್ಕೊಂಡು ಬರೋದಕ್ಕೆ ಹೇಳಿಲ್ಲ, ಬರೀ ಒಂದು ವಾಟರ್ ಬಾಟಲ್ ಅಷ್ಟೇ ಹಿಡ್ಕೊಂಡು ಬರೋಕ್ಕೆ ಹೇಳಿದ್ದಾರೆ. ಎಷ್ಟು 1.5 ಅವರ್ ಅಷ್ಟೇ ಟೈಮಿಂಗ್ಸು, ಜಾಸ್ತಿ ಇಲ್ಲ. ಸ್ವಲ್ಪ ಅಭ್ಯಾಸ ಆಗೋವರೆಗೂ ಸ್ವಲ್ಪ ಅದೇ ಟೈಮಿಂಗ್ಸ್ ತೊಗೊಳ್ತಾರೆ ಅನಿಸುತ್ತೆ. ಬೇಗ ರೆಡಿ ಮಾಡಿದ್ದೀವಿ. ಇಷ್ಟು ಬೇಗ ದೊಡ್ಡವನ ಅದನ್ನ ಸ್ಕೂಲ್ಗೆ ಹೋಗೋವಷ್ಟು ಅನ್ನೋ ಥರ ಫೀಲ್ ಆಗ್ತಿದೆ. ಒಂಥರ ಖುಷಿನೂ ಆಗ್ತಿದೆ, ಬೇಜಾರು ಆಗ್ತಿದೆ, ಹೇಗೆ ಓದ್ತಾನೋ ಹೇಗೆ ಹೋಗಿ ಬರ್ತಾನೋ ಅಂತ. ಅವನು ಫುಲ್ ಖುಷಿಯಾಗಿದ್ದಾನೆ. ಹಾಯ್ ಮುದು, ಹಾಯ್. ಸ್ಕೂಲ್ಗೆ ಹೋಗ್ತಿದ್ಯಾ ನೀನು? ನೀನು ಸ್ಕೂಲ್ಗೆ ಹೋಗ್ತಿದ್ದೀ? ಹೌದಾ? ಏನು ಮಾಡ್ತಾರೆ ಸ್ಕೂಲಲ್ಲಿ?
ಅಲ್ಲಿ
ಹಾಂ ಹಾಂ
ಜಡೆ ಒಂದು ಕೊಡ್ತಾರೆ, ಆಮೇಲೆ ಬಾಲ್ ಕೊಡ್ತಾರೆ, ಆಮೇಲೆ ಸೈಕಲ್ ಕೊಡ್ತಾರೆ.
ಹಾಂ ಹಾಂ. Okay friends, bye friends. Time ಆಯಿತು, ಅವನನ್ನು ಬಿಟ್ಟು ಬರ್ಬೇಕು ಇವಾಗ. ಬೆಳಗ್ಗೆ 9:30ಯಿಂದ ಸ್ಕೂಲ್ ಸ್ಟಾರ್ಟು, ಈವ್ನಿಂಗ್ ಮಾತ್ರ. ಅಯ್ಯೋ ಬಿಡು, ಸಾಕು ಸಾಕು.
ಸಾಕು.
ಹಾಯ್ ಮಧು, ಮುದ್ದು ಸ್ಕೂಲಿಂದ ಬಂದ ಇವಾಗ. ಮುದ್ದು ಇಲ್ಲಿ ಅವಳಿಗೆ ಅಟ್ರಾಕ್ಷನ್ ಮಾಡ್ಲಿಕ್ಕಂತೇಳಿ ನೋಡಿ ಒಂದು ಬಲೂನು ಅದಾಗಲೇ ಎಲ್ಲ ಮುರಿದೋಗ್ಬಿಡ್ತು. ಒಂದು ಚಾಕ್ಲೇಟು. ಮುದ್ದು ಹೆಂಗಿತ್ತು ಸ್ಕೂಲು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಏನು ಮಾಡಿದ್ರು ಸ್ಕೂಲಲ್ಲಿ?
ಆಮೇಲೆ ಬಲೂನ್ ಕೊಟ್ಟು, ಆಮೇಲೆ ಚಾಕ್ಲೇಟ್ ಕೊಟ್ಟಿದ್ರು. ಆಮೇಲೆ
ಚಾಕ್ಲೇಟ್ ಕೊಟ್ರಾ? ಬಲೂನ್ ಕೊಟ್ರಾ? ಮತ್ತೇನು ಮಾಡಿದ್ರು?
ಎಲ್ಲ ಕೊಟ್ಟರು. ಅಯ್ಯ,
ಬಿದ್ದು ಅಯ್ಯೋ ಹೋಯ್ತಲ್ಲ ಬಲೂನು.
ಹೋಯ್ತು.
ಮತ್ತೇನು ಮಾಡಿದ್ರು ಮುದ್ದು ಸ್ಕೂಲಲ್ಲಿ? ಇಲ್ಲಿ ಏನು ಇಲ್ಲಿ ನೋಡಿ, ಇಲ್ಲಿ ಕೇಳಿಲ್ಲಿ ಮುದ್ದು ಏನು ಮಾಡಿದ್ರು ಸ್ಕೂಲಲ್ಲಿ ಇನ್ನ?
ಸ್ಕೂಲಲ್ಲ, ಸ್ಕೂಲಲ್ಲಿ ಚಾಕ್ಲೇಟ್ ಕೊಟ್ಟರು, ಆಮೇಲೆ ಸೈಕಲ್ ಕೊಟ್ಟರು, ಆಮೇಲೆ ಬಾಲ್ ಕೊಟ್ಟರು.
ಹಾಂ, ಹ್ಞೂ ಹ್ಞೂ ಹಾಂ, ಆಮೇಲೆ
ಆಮೇಲೆ ಏನು ಗೊತ್ತಿಲ್ಲ.
ಏನು ಕೊಟ್ಟಿಲ್ಲ? ಆಟ ಆಡ್ಸಿದ್ರಾ? ಖುಷಿ ಆಗಿತ್ತಾ ನಿಂಗೆ?
ಟ್ರೈನ್ ಹಾಸಿದ್ರು.
ಹೌದಾ? ನಿಂಗೆ ಖುಷಿ ಆಯ್ತಾ? ನಾಳೆನೂ ಹೋಗ್ತೀಯ ಸ್ಕೂಲ್ಗೆ? ಹೌದಾ? ಅಳಲ್ವಾ?
ಅಲ್ಲಲ್ಲ, ನಾ ಏನಕ್ಕೂ ಅಳಲ್ಲ,
ಅಳಲ್ಲ? ಏನಕ್ಕೂ ಅಳಲ್ವಾ?
ತಮಾಷೆಗೆ ಅಳಲ್ಲ, ಯಾವುದು
ಹಾಂ.
ಹೊಟ್ಟೆ ನೋವು ಬರ್ತಿತ್ತಾ?
ಹ್ಞೂ.
ಆಮೇಲೆ ನಂಗೆ ಮಾತ್ರ ಹೊಟ್ಟೆ ನೋವು ಆಗ್ತಿತ್ತು. ಹೊಟ್ಟೆ ನೋವೆ.
<laughs> ಓಕೆ, ನಾಳೆಯಿಂದನೂ ಮತ್ತೆ ಹೋಗೋಣ ಆಯ್ತಾ ಸ್ಕೂಲಿಗೆ? ಹಾಂ.
ಅಮ್ಮ, ಇದು ಓಪನ್ ಮಾಡು.
ಹ್ಞೂ.
ಓಪನ್ ಮಾಡು, ಓಪನ್.
ಬುಕ್ಸು, ಆಮೇಲೆ ಕ್ಯಾಪು, ಸ್ವೆಟರು, ಈ ಥರ ಎಲ್ಲ ಇವತ್ತು ತೊಗೊಂಡ್ವಿ ನಾವು. ಸಾಕ್ಸ್ ಕೂಡ ತೊಗೊಂಡಿರಲಿಲ್ಲ, ಎಲ್ಲ ಒಂದೇ ದಿನ ಕೊಟ್ಟಿದ್ದರಿಂದ ನಮಗೆ ತೊಗೊಳಕ್ಕಾಗಿರಲಿಲ್ಲ. ಸಾಕ್ಸ್ ಎಲ್ಲ ಇವತ್ತು ತೊಗೊಂಡ್ವಿ. ಇಷ್ಟು ಬುಕ್ಸ್ ಇದೆ ಒಂದು. ಏನು ಬರಿತಾನೋ ಏನು ಓದ್ತಾನೋ. ಒಂದು ಮ್ಯಾಥ್ಸ್ ಇದೆ, ಮ್ಯಾಥ್ಸ್ ಬುಕ್ಸ್ ಇದೆ. ಇನ್ನೊಂದು ಇಂಗ್ಲೀಷ್ 4 ಲೈನ್ಸ್ ಬುಕ್ಸ್ ಇದೆ. ಇದೊಂದು ರೋಲು, ಇದೊಂದು ಲೇಬಲ್ಲು.